ದಾಂಡೇಲಿ ತಾಲೂಕಿನ ಅಂಬಿಕಾನಗರಕ್ಕೆ ಸಾರಿಗೆ ಬಸ್ ವಿಳಂಬ. ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ, ಸ್ಥಳಕ್ಕೆ ಪೊಲೀಸರ ಭೇಟಿ. ನವೆಂಬರ್ 23ರಂದು ದಾಂಡೇಲಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ನೀವು ಸಮಾವೇಶ, ಬನ್ನಿ ಭಾಗವಹಿಸಿ. ಬೆಳಿಗ್ಗೆ 8:30 ಗಂಟೆಗೆ ದಾಂಡೇಲಿ ತಾಲೂಕಿನ ಅಂಬಿಕಾನಗರಕ್ಕೆ ಬರಬೇಕಾಗಿದ್ದ ಬೆಂಗಳೂರು ದಾಂಡೇಲಿ ಸಾರಿಗೆ ಬಸ್ ಬೆಳಿಗ್ಗೆ 9 ಗಂಟೆ 45 ನಿಮಿಷವಾದರೂ ಬರದೇ ಇರುವುದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿ ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ ಘಟನೆ ಇಂದು ಗುರುವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ನಡೆದಿದೆ. ದಾಂಡೇಲಿ ಸಾರಿಗೆ ಘಟಕದ ಬೆಂಗಳೂರು ದಾಂಡೇಲಿ ಸಾರಿಗೆ ಬಸ್ ಪ್ರತಿದಿನ ಬೆಳಿಗ್ಗೆ 8:30 ಗಂಟೆ ಸುಮಾರಿಗೆ ಅಂಬಿಕಾನಗರಕ್ಕೆ ಬರುತ್ತಿತ್ತು. ಅಂಬಿಕಾನಗರ ಹಾಗೂ ಸುತ್ತಮುತ್ತಲ ಕಡೆಯ ವಿದ್ಯಾರ್ಥಿಗಳಿಗೆ ಶಾಲೆ ಕಾಲೇಜುಗಳಿಗೆ ದಾಂಡೇಲಿಗೆ ಬರಲು ಈ ಬಸ್ ಅನುಕೂಲಕರವಾಗಿದೆ. ಆದರೆ ಇತ್ತೀಚಿನ ಕೆಲ ದಿನಗಳಿಂದ ಬೆಳಿಗ್ಗೆ 8:30 ಗಂಟೆಗೆ ಅಂಬಿಕಾನಗರಕ್ಕೆ ಬರಬೇಕಾಗಿದ್ದ ಈ ಬಸ್ ಬೆಳಿಗ್ಗೆ 9 ಗಂಟೆ 45 ನಿಮಿಷವಾದರೂ ಬರದೇ ಇರುವುದರಿಂದ ವಿದ್ಯಾರ್ಥಿಗಳಿಗೆ ನಿಗದಿತ ಸಮಯಕ್ಕೆ ಸರಿಯಾಗಿ ಶಾಲೆ ಕಾಲೇಜುಗಳಿಗೆ ಹೋಗಲು ತೊಂದರೆಯಾಗುತ್ತಿದೆ. ಇಂದು ಗುರುವಾರವೂ ಕೂಡ ತಡವಾಗಿ ಬಸ್ ಬಂದಿರುವುದರಿಂದ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಅಂಬಿಕಾನಗರದಿಂದ ಅದೇ ಬಸ್ಸಿನಲ್ಲಿ ದಾಂಡೇಲಿಗೆ ಬಂದು ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ವಿದ್ಯಾರ್ಥಿಗಳ ಪ್ರತಿಭಟನೆಯ ವಿಚಾರವನ್ನು ತಿಳಿದು ಸ್ಥಳಕ್ಕೆ ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಹಾಗೂ ಸಾರಿಗೆ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದಾರೆ. ಬೆಂಗಳೂರು ಧಾರವಾಡ ರಸ್ತೆ ದುರಸ್ತಿ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ನಿಗದಿತ ಸಮಯಕ್ಕೆ ಬಸ್ ಬರಲು ತೊಂದರೆಯಾಗುತ್ತಿದೆ ಎಂದು ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಸಿಟಿ ಬಸ್ಸನ್ನಾದರೂ ಒದಗಿಸಿಕೊಡಬೇಕೆಂದು ವಿದ್ಯಾರ್ಥಿಗಳು ಸಾರಿಗೆ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ. ಸಾರಿಗೆ ನಿಯಂತ್ರಕರು ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ವಿದ್ಯಾರ್ಥಿಗಳಿಗೆ ಭರವಸೆಯನ್ನು ನೀಡಿದರು.
ತಿಂಗಳಾಯ್ತಣ್ಣ, ಬಸ್ ಬರೋದು ಕರೆಕ್ಟ್ ಟೈಮಿಂಗ್ 9:45, 10 ಗಂಟೆ ಬರ್ತಾ ಇದೆ. ಈಗ ನಮಗೆ ಕಾಲೇಜ್ ಬರೋದು ಭಾಳ ಅಂಬಿಕಾನಗರದಿಂದ ದಾಂಡೇಲಿ ಬರೋ ಬಸ್ ಅದು.
ಎಲ್ಲಿಂದ ಎಲ್ಲಿಗೆ ಹೋಗುವ ಬಸ್? ನೀವೆಲ್ಲಿಯವರು?
ನಾವು ಅಣ್ಣ?
ನೀವೆಲ್ಲಿಂದ ಬರುವವರು?
ನಾವು ಅಂಬಿಕಾನಗರದಿಂದ ಬರೋರು. ಆ ಬಸ್ ಈಗ ನಮಗೆ ಕರೆಕ್ಟ್ 8:30 ಬರ್ಬೇಕಣ್ಣ.
ಎಲ್ಲಿಗೆ?
ಅಂಬಿಕಾನ 8:30 ಬಸ್ ಬರೋದು ಅದು. 9:45, 10 ಗಂಟೆಗೆ ಬರ್ತಾ ಇದೆ. ನಾವ್ ಏನ್ ಮಾಡ್ಬೇಕು ಹೇಳಿ ನೋಡೋಣ. ಎಕ್ಸಾಮಿಗೆ ಟೈಮ್.
ಯಾವ ರೂಟ್ ಬಸ್ ಅದು? ಯಾವ ರೂಟ್ ಬಸ್?
ಬೆಂಗಳೂರು ಟು ದಾಂಡೇಲಿ ಬಸ್ ಅದು.
ಸಿಟಿ ಬಸ್ ಇಲ್ಲ?
ಸಿಟಿ ಬಸ್ ಇಲ್ಲ, ನಮ್ಮ ಊರಿಗೆ ಸಿಟಿ ಬಸ್ ಇಲ್ಲ.
ಅಂಬಿಕಾನಗರ ಟು ದಾಂಡೇಲಿ ಸಿಟಿ ಬಸ್ ಆಗ್ಬೇಕು ಅಂತ ನೀವೊಂದು ಮನವಿ ಮಾಡಬೇಕು KSRTCಗೆ.
ಸಿಟಿ ಬಸ್ ಹಾಕಿದ್ರೆ ಏನಾಗ್ತದೆ ಗೊತ್ತಾ ಅಣ್ಣ? ಅದು ಲಾಸ್ಟಿಗೆ ಸಮಸ್ಯೆ ಮಾಡ್ಬಿಡ್ತಾರೆ ಅವ್ರು. ಈಗ ಅದು 8:30 ಅಂಬಿಕಾನ ಬರೋದಾದ್ರೂ ಅದು 9 ಗಂಟೆಗೆ ಬರಕ್ ಮಾಡ್ತಾರೆ ಇವ್ರು. ಈಗ ನಮ್ಗೆ ಆ ಬಸ್ ಬೇಡ, ಬೆಂಗಳೂರು ಬಸ್ಸೇ ಕರೆಕ್ಟ್ ಟೈಮಿಗೆ ಬರೋದು ಬೇಕು ನಮ್ಗೆ. ಯಾಕಂದ್ರೆ ಆ ಟೈಮಿಗೆ ನಾವು ಬಂದ್ರೆ ಕರೆಕ್ಟ್ ಟೈಮಿಗೆ.
ನೋಡಿ, ಒಂದ್ ಹೇಳ್ತೀವಿ, ದೂರದಿಂದ ಬರುವಂತ ಬಸ್ ಏನೋ ದೂರದಿಂದ ಬರ್ತಾ ಇರೋದ್ರಿಂದ ಅದು ಕರೆಕ್ಟ್ ಟೈಮ್ಗೆ ಬರ್ಬೋದು, ಬರದೇ ಇರ್ಬೋದು. ನೀವು ಸಿಟಿ ಬಸ್ಸಿಗೆ ಯಾಕೆ, ಬಸ್ಸಿಗಾಗಿ ಯಾಕೆ ಮನವಿ ಮಾಡ್ತಾ ಇಲ್ಲ?
ಆ ಬಸ್ ಬಿಟ್ರೆ ಬಿಡಲ್ಲ ಅಣ್ಣ, ಇವ್ರು ಬಿಡಲ್ಲ. ಯಾಕಂದ್ರೆ ಇದು ನಾವು ನಾಲ್ಕನೇ ಸತಿ ಮಾತಾಡ್ತಾ ಇದೀವಿ ಇಲ್ಲಿ. ನಾವು ನಾಲ್ಕನೇ ಸತಿ ಮಾತಾಡ್ತಾ ಇದೀವಿ, ಅವ್ರು ಒಂದು ರೆಸ್ಪಾನ್ಸ್ ಇಲ್ಲ. ಅವಾಗ ನಾವೇನ್ ಮಾಡ್ಬೇಕು ಹೇಳಿ ನೋಡೋಣ.
ನಿಮ್ಮ ಹೆಸರು?
ರಾಘವೇಂದ್ರ ಸುಬ್ರಹ್ಮಣ್ಯ ಅಂತೇಳಿ, ಅಂಬಿಕಾನಗರದವ.
ಯಾವ ಕ್ಲಾಸು?
ನಾನು ITI college, Ashakiran college ITI.
ಅಂಬಿಕಾನಗರದಿಂದ ಎಷ್ಟು ಮಕ್ಕಳು ಬರ್ತಾರೆ?
ಅಂಬಿಕಾನಗರದಿಂದ ಕಮ್ಮಿ ಅಂದ್ರೆ ಒಂದು 30 ಜನ ಮ್ಯಾಗಿದ್ದೀವಿ ನಾವು. ಅಂಬಿಕಾನ, ಭಾಗವತಿ, ಕೆಗ್ದಾಳ, ಕುಳಗಿ, ವಾಟರ್ ಟ್ಯಾಂಕ್.